Hi friends, very good morning. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಇವತ್ತು rise, fall and again rise of Vijay Mallya ಅನ್ನುವಂಥ ಒಂದು ವಿಷಯದ ಮೇಲೆ ಸಂಕ್ಷಿಪ್ತವಾದ ಚರ್ಚೆ ಮಾಡೋಣ ಮಿತ್ರೆ. ಟಾಪಿಕ್ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ವಿಷಯ ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ ಮಿತ್ರೆ. ಒಬ್ಬ ಮನುಷ್ಯನ ಪ್ರತಿನಿತ್ಯದ ಜೀವನದಲ್ಲಿ ಅಥವಾ ಒಟ್ ಒಟ್ಟಾರೆಯಾಗಿ ಒಂದು ಮನುಷ್ಯನ ಜೀವನದಲ್ಲಿ ದೇವರು ಯಾವುದೇ ಕಾರಣಕ್ಕೂ ಮೂಗು ತೋರಿಸ್ಲಿಕ್ಕೆ ಬರೋದಿಲ್ಲ, ನೆನ್ಪಿಟ್ಕೊಳ್ಳಿ. ಒಬ್ಬ ವ್ಯಕ್ತಿಯ ಬದುಕು ಸಂಪೂರ್ಣವಾಗಿ ಹುಟ್ಟಿದ ಹಿಡ್ಕೊಂಡು ಸಾಯೋವರೆಗೂ ಈ ಮಧ್ಯದಲ್ಲಿರುವಂಥ ಏನು ಬದುಕಿರುತ್ತೆ, ಇದು ಸಂಪೂರ್ಣವಾಗಿ ಕರ್ಮ, ಧರ್ಮ ಆಧಾರಿತ ಮತ್ತು ಬುದ್ಧಿ ಮತ್ತು ಮನಸ್ಸು, ಈ ಈ ನಾಲ್ಕು ಫ್ಯಾಕ್ಟರ್ ಮೇಲೇ ಸಂಪೂರ್ಣವಾಗಿ ಅವಲಂಬಿತ ಆಗಿರುತ್ತೆ. ಈ ನಾಲ್ಕು ಫ್ಯಾಕ್ಟ್ರಿಂದನೇ ವ್ಯಕ್ತಿ ಎಲ್ಲವನ್ನೂ ಕಳ್ಕೊತಾನೆ, ಎಲ್ಲವನ್ನೂ ಕೂಡ ಸಾಧಿಸ್ತಾನೆ, ಎಲ್ಲವನ್ನೂ ಕೂಡ ಗಳಿಸ್ತಾನೆ. ಇದು ಅದ್ಭುತವಾದ ಒಂದು ವಿಷಯ, ನೆನಪು ಎಲ್ಲರೂ ತಿಳ್ಕೊಳ್ಳೇಬೇಕು. ದೇವರು ಎನ್ನುವಂಥ ಒಂದು ಏನು ಶಕ್ತಿ ಇದೆ, ಈ ಚಿಕ್ಕ ಪುಟ್ಟ ಹುಲು ಮಾನವರ ಮಧ್ಯದಲ್ಲಿ ಬರುವಂಥ ಒಂದು ಅದಮ್ಯವಾದ ಶಕ್ತಿಯ ಕೆಲಸ ಅಲ್ಲ. ಒಂದು ದೊಡ್ಡ ದೊಡ್ಡ ಒಂದು ಬ್ರಹ್ಮಾಂಡ ಕ್ರಿಯೇಷನ್ ಇರ್ಬೋದು, ಪ್ರಕೃತಿ ನಿರ್ಮಾಣ ಆಗಿರ್ಬೋದು, ಇವೆಲ್ಲ ಆಟೋಮೆಟಿಕ್ ಸಿಸ್ಟಮ್ಸ್ ಏನಿದಾವೆ ಇದನ್ನು ನಿರ್ಮಾಣ ಮಾಡೋದು ಮಾತ್ರ ಒಂದು ಆ ಶಕ್ತಿಯ ಕೆಲಸ. ಸೊ ಇದು ಒಂದು ಪ್ರಾಣಿ ಅಥವಾ ಮನುಷ್ಯನ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಮೂಗು ತೋರಿಸ್ಲಿಕ್ಕೆ ಬರೋದಿಲ್ಲ ಅವರು. ಸೊ ಅದೇ ಕಾರಣಕ್ಕೆ ವಿಜಯ್ ಮಲ್ಯ ಶಬರಿಮಲೆ ಆಗಿರ್ಬೋದು, ತಿರುಪತಿ ದೇವಸ್ಥಾನ ಆಗಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಕೊಲ್ಲೂರು ಮೂಕಾಂಬಿಕಾ ಆಗಿರ್ಬೋದು, ಈ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಕೋಟಿ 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 ದಾನ ಮಾಡಿದ್ರೂ ಕೂಡ ಅವರ ಲೈಫಲ್ಲಿ ಈ ಥರದ್ದೊಂದು ಸಮಸ್ಯೆಗಳು ಬಂದು ಹೋಯ್ತು ಮಿತ್ರೆ, ಬಂದಿವೆ, ಬರ್ತಾ ಇವೆ. ಸೊ ಒಂದು ವಿಷಯ ಇನ್ನೊಮ್ಮೆ ಸ್ಪಷ್ಟಪಡಿಸ್ತೀನಿ, ಯಾವ ವ್ಯಕ್ತಿದು ಹುಟ್ಟಿದ ದಿನಾಂಕ ಮತ್ತು ಸಮಯ ಗೊತ್ತಿಲ್ಲ, ಅದು ಯಾವುದೇ ಕಾರಣಕ್ಕೂ ಜ್ಯೋತಿಷಿಗಳ ಹತ್ರ ಜಾತಕ ತೆಗೆದುಕೊಂಡು ಹೋಗ್ಲಿಕ್ಕೆ ಹೋಗಬೇಡಿ. ಸಂಪೂರ್ಣವಾಗಿ ರಾಂಗ್ ಪ್ರಿಡಿಕ್ಷನ್ಸ್ ಆಗ್ಬೋದು ಮತ್ತು ನಿಮ್ಮ ಹಣ ಕೂಡ ವೇಸ್ಟ್ ಆಗ್ಬೋದು ಮಿತ್ರೆ. ಸೊ ಇಲ್ಲಿ ಒಂದು ಜನರಲ್ ಇದರಲ್ಲಿ ನಾನು ವಿಜಯ್ ಮಲ್ಯಂದು ಒಂದು ಪ್ರಿಡಿಕ್ಷನ್ಸ್ ಹೇಳ್ತಾ ಹೋಗ್ತೀನಿ. ಮಳೆಗಾಲದಲ್ಲಿ ನೊಣಗಳ ಕಾಟ ಜಾಸ್ತಿ ಇರುತ್ತೆ. ಸೊ ಹದಿನೆಂಟು ಡಿಸೆಂಬರ್ ನೈನ್ಟೀನ್ ಫಿಫ್ಟಿ ಫೈವ್ ಅನ್ಸುತ್ತೆ ಹುಟ್ಟಿದ ದಿನಾಂಕ, ಹುಟ್ಟಿದ ಸಮಯ ಇಲ್ಲಿ ಗೊತ್ತಿಲ್ಲ. ಇಲ್ಲಿ ನೋಡಿದರೆ ವಿಜಯ್ ಮಲ್ಯಗೆ ಕಳೆದ ಒಂಬತ್ತು ವರ್ಷದಿಂದ ಸತತವಾಗಿ ಕಷ್ಟ ಮಿತ್ರೆ. ಹಿಂದಿನಿಂದ ಒಂಬತ್ತು ವರ್ಷದಿಂದ ಕಂಟಿನ್ಯೂಸ್ ಆಗಿ ಕಷ್ಟ ಇದೆ. ಈ ಒಂಬತ್ತು ವರ್ಷಗಳಲ್ಲಿಯೂ ಕೂಡ ವಿಜಯ್ ಮಲ್ಯ ಒಂದು ಅಂಡರ್ಗ್ರೌಂಡ್ ಆಗಿದ್ದ. ಹೊರ ದೇಶಕ್ಕೆ ಹೋಗಿದ್ರು, ಯಾವುದೇ ಮೀಡಿಯಾದ ಮುಂದೆ ಬರ್ತಿರ್ಲಿಲ್ಲ, ಏನೂ ಇಲ್ಲ, ಎಲ್ಲ ಸ್ತಬ್ಧವಾಗಿತ್ತು. ಸಡನ್ ಆಗಿ ಅವರ ಮಾಜಿ ಎಕ್ಸ್ ಓನರ್ಶಿಪ್ಪಲ್ಲಿ ಇರುವಂತಹ R C B team win ಆಗುತ್ತೆ ಹದಿನೆಂಟು ವರ್ಷಗಳ ನಂತರ. ಮತ್ತು ಅವ್ರದ್ದು ಒಂಬತ್ತು ವರ್ಷಗಳ ನಂತರ ಒಂದು ಮೀಡಿಯಾದಲ್ಲಿ ಯೂಟ್ಯೂಬ್, ಫೇಸ್ಬುಕ್ ಇಂಥ ವೀಡಿಯೋ ಮೀಡಿಯಾಗಳಲ್ಲಿ ಸಡನ್ ಬೂಮ್ ಆಗಿದ್ವೆ. ವಿಡಿಯೋಸು, ಶಾರ್ಟ್ಸು, ರೀಲ್ಸು ಏನಿದ್ದಾವೆ. ನಿನ್ನೆ ಶಮಾನಿ ಕೂಡ ಪಾಡ್ಕಾಸ್ಟ್ ಹಾಕಿದ್ದಾನೆ, ಎಂಟು ಐದೇನು ಆರು ಕೋಟಿ ವ್ಯೂಸ್ ಆಗಿದ್ದಾವೆ. ನಾಲ್ಕು ಗಂಟೆದು ಒಂದು ಲಾಂಗೆಸ್ಟ್ ಪಾಡ್ಕಾಸ್ಟ್ ಅದು. ಅದರಲ್ಲೆಲ್ಲವೂ ಕೂಡ ಅವ್ರು ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಮತ್ತೆ ವಿಜಯ್ ಮಲ್ಯ ಮುನ್ನೆಲೆಗೆ ಬಂದರು. ಇಷ್ಟು ವರ್ಷ ಅಂಡರ್ಗ್ರೌಂಡಲ್ಲಿದ್ದರು, ಇಷ್ಟು ವರ್ಷ ಒಂದು ತೆರೆ ಮರೆಯಲ್ಲಿ ಜೀವನ ಮಾಡ್ತಾಯಿದ್ರು. ಸೊ ಸಡನ್ನಾಗಿ ಮೇಲೆ ಮತ್ತೆ ಒಂದು ಪಿಚ್ ಸುದ್ದಿಯಲ್ಲಿ ಬರ್ತಾರೆ, ಪಬ್ಲಿಕ್ಕಲ್ಲಿ ಬರ್ತಾರೆ. ಸೊ ಇದು ಏನಾಗ್ತಾ ಇದೆ, ಯಾಕೆ ಹಂಗೆ ಹೀಗೆ ಆಗುತ್ತೆ ಅಂದರೆ, ನಾವು ಈ ಸಮಯ ಏನು ಒಂಬತ್ತು ವರ್ಷ ಏನಿದೆ, ಈ ಒಂಬತ್ತು ವರ್ಷ ಜ್ಯೋತಿಷ್ಶಾಸ್ತ್ರದ ಆ್ಯಂಗಲಲ್ಲ ಅಥವಾ ಕಾಂಟೆಕ್ಸ್ಟಲ್ಲಿ ನೋಡಿದರೆ ಯಾವುದೇ ಗ್ರಹದ ಮಹಾದಶ ಒಂಬತ್ತು ವರ್ಷ ಇರಲ್ಲ, ಯಾವುದೇ ಗ್ರಹದ ಅಂತರ್ದಶ ಒಂಬತ್ತು ವರ್ಷ ಇರಲ್ಲ. ಮಹಾದಶ ಲಾಂಗ್ ಇರ್ತವೆ, ಅಂತರ್ದಶ ಚಿಕ್ಕದಿರ್ತವೆ. ಶನಿ ಸಾಡೆ ಸಾತಿಯು ಕೂಡ ಪ್ರಬಲವಾಗಿ ಐದು ವರ್ಷ ಇರುತ್ತೆ, ಟೋಟಲಾಗಿ ಏಳುವರೆ ವರ್ಷ ಬರುತ್ತೆ. ಸೊ ಈ ನೋಡಿದರೆ ಯಾವುದೂ ಇಲ್ಲಿ ಸೆಟ್ ಆಗ್ತಾ ಇಲ್ಲ. ಸೊ ಹಾಗಿದ್ದಾಗ ಈ ಒಂಬತ್ತು ನಂಬರ್ ಎಲ್ಲಿಂದ ಬಂತು ಕಷ್ಟದ ದಿನಗಳು ಅಂದರೆ, ನಾವು ಲಾಂಗ್ ಮಹಾದಶಗಳು ಕೊಡುವಂತಹ ಗ್ರಹಗಳ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡಿದರೆ, ಲಾಂಗ್ ಮಹಾದಶ ಯಾರು ಕೊಡ್ತಾರೆ? ಒಂದು ಶನಿ ಕೊಡ್ತಾನೆ, ಒಂದು ಬುಧ ಕೊಡ್ತಾರೆ, ರಾಹು ಮತ್ತು ಗುರು. ಈ ನಾಲ್ಕು ಗ್ರಹಗಳದ್ದು ಮಹಾದಶ ವೆರಿ ವೆರಿ ಲಾಂಗ್ ಇರ್ತದೆ. ಬೇರೆ ಎಲ್ಲ ಮಹಾದಶಗಳು ಶಾರ್ಟ್ ಶಾರ್ಟ್ ಇರ್ತವೆ, ಏಳು ವರ್ಷ ಏಳು ವರ್ಷ ಹತ್ತು ವರ್ಷದ್ದು. ಈ ಒಂಬತ್ತು ವರ್ಷವನ್ನು ನಾವು ಮಲ್ಟಿಪ್ಲೈ ಬೈ ಟೂ ಮಾಡಿದರೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ವರ್ಷದ ಆಸ್ಪಾಸಿನಲ್ಲಿ ಈ ಫಿಗರು ಕೂಡ್ತಾ ಇದೆ. ಅಂದರೆ ಇದರ ಅರ್ಥ ಏನು? ಶನಿ, ಬುಧ, ಗುರು ಈ ಮೂರು ಗ್ರಹಗಳು ಎರಡೆರಡು ಮನೆಯನ್ನು ಕಂಟ್ರೋಲ್ ಮಾಡ್ತವೆ. ಹತ್ತು ಹನ್ನೊಂದು ಶನಿ, ಮೂರು ಆರು ಬುಧ, ಒಂಬತ್ತು ಹನ್ನೆರಡು ಗುರು. ಇಲ್ಲಿ ಹದಿನೇಳು ವರ್ಷ, ಹದಿನೆಂಟು ವರ್ಷ, ಹತ್ತೊಂಬತ್ತು ವರ್ಷದ್ದು, ಇಪ್ಪತ್ತು ವರ್ಷದ್ದು ಶುಕ್ರನು ಕೂಡ ಇದ್ದಾಗ ಎರಡು ಮನೆ ಸ್ಪ್ಲಿಟ್ ಆಗ್ತದೆ. ಅಂದರೆ ಶುಕ್ರ ಇಪ್ಪತ್ತು ವರ್ಷ ಇದ್ದರೆ ಹತ್ತು ವರ್ಷ ಒಂದು ಮನೆದು, ಎರಡನೇ ಎರಡು ನಂಬರ್ದು, ಇನ್ನು ಹತ್ತು ವರ್ಷ ಏಳು ನಂಬರ್ದು. ಬುಧ ಹದಿನೇಳು ವರ್ಷದ್ದು, ಅದರೊಳಗಡೆ ಡಿವೈಡೆಡ್ ಬೈ ಟೂ ಮಾಡಿದಾಗ ಹಾಫ್ ಪಾರ್ಟು ಮೂರು ನಂಬರ್ದು, ಹಾಫ್ ಪಾರ್ಟ್ ಆರು ನಂಬರ್ದು. ಅದೇ ರೀತಿ ಶನಿ ಇವ್ರ ಜಾತಕ ನೋಡಿದಾಗ ಶ್ರವಣ ನಕ್ಷತ್ರ ಕೇಪ್ರಿಕಾರ್ನ್ ಅಥವಾ ಮಕರ ರಾಶಿಯಲ್ಲಿ ಬರುತ್ತೆ. ಸೊ ಶನಿಯ ಮಹಾದಶ ಇತ್ತು. ಹುಟ್ಟಿದ ಸಮಯ ಗೊತ್ತಿಲ್ಲ ಅಂದರೆ ಮಹಾದಶ ಶುರು ಆಗೋದು ಮತ್ತು ಅಂತ್ಯ ಆಗೋದು ಎರಡು ಮೂರು ವರ್ಷ ಹೆಚ್ಚು ಕಮ್ಮಿ ಆಗುತ್ತೆ, ಬಟ್ ದಶ ಅದೇ ಇರುತ್ತೆ. So longest period of Shani ಮಹಾದಶ ಅವ್ರದ್ದು ಈಗ ಮುಗಿಯಕ್ಕೆ ಬಂತು.
ಹದಿನೆಂಟು ಹತ್ತೊಂಬತ್ತು ವರ್ಷದ ಒಂದು ಲಾಂಗೆಸ್ಟ್ ಶನಿ ಮಹಾದಶೆಯಲ್ಲಿ ಈ ಹದಿನೆಂಟು ವರ್ಷ ಸಂಪೂರ್ಣವಾಗಿ ಶನಿ ಮಹಾದಶೆ ಮುಗಿಯುವವರೆಗೂ R C B cup cup ಗೆದ್ದಿಲ್ಲ. ಮತ್ತು ಶನಿ ಡಿವೈಡೆಡ್ ಬೈ ಟೂ ಮಾಡಿದಾಗ ಇಲ್ಲಿ ಒಂಬತ್ತು ವರ್ಷ ಒಂಬತ್ತು ವರ್ಷ ಒಂಬತ್ತುವರೆ ವರ್ಷ ಈ ಥರ ಡಿವೈಡ್ ಆಗುತ್ತೆ. So first half part of Shani ಚೆನ್ನಾಗಿತ್ತೇನೋ, so next half part of Shani very bad ಇತ್ತು. ಅದೇ ಕಾರಣಕ್ಕೆ ಶನಿ ಒಂಬತ್ತು ವರ್ಷಗಳ ಕಾಲ ಅವರನ್ನು ಹೊರದೇಶಕ್ಕೆ, ಅಂಡರ್ಗ್ರೌಂಡ್, ನೋ ಪಬ್ಲಿಸಿಟಿ, ಎಲ್ಲರಿಂದ ವಿರೋಧ. ಸೊ ಅವರು ಮಾಡಿರುವಂತಹ ಕರ್ಮಕಾಂಡಗಳು ಜೈಲಿಗೆ ಹಾಕಿಸುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಯಿತು. ಇವೆಲ್ಲವೂ ಕೂಡ ಶನಿಯಿಂದ ಆಗಿರಬಹುದು ಅನ್ನೋ ಒಂದು ಊಹೆ ಇಲ್ಲಿ ನಾವು ಮಾಡ್ಬೋದು ಮಿತ್ರರೆ. ಸೊ ಅಲ್ಲಿ ಫಸ್ಟ್ ಹಾಫ್ ಪಾರ್ಟ್ ಶನಿ ಯಾವ ಮನೆಯಲ್ಲಿದ್ದ ಅದೇನೋ ಒಳ್ಳೆ ಮನೆ ಇರ್ಬೋದು, ಹನ್ನೊಂದನೇ ಮನೆ ಇರ್ಬೋದು, ಅಥವಾ ಇನ್ನೊಂದು ಹಾಫ್ ಪಾರ್ಟ್ ಹನ್ನೆರಡನೇ ಮನೆಗೆ ಹತ್ತು ಹನ್ನೊಂದು ಈ ಥರ ಹೋಗಿರ್ಬೋದು ರಾಶಿ. ಸೊ ಈ ಥರ ಅವತ್ತು ಹತ್ತು ಹತ್ತು ಹನ್ನೊಂದು ನಂಬರ್ ಏನಿದೆ ಶನಿಗೆ ಸಂಬಂಧಪಟ್ಟದ್ದು. ಇಲ್ಲಿ ಹನ್ನೊಂದನೇ ಮನೆ ಹನ್ನೆರಡನೇ ಮನೆ ಶೇರ್ ಮಾಡ್ಕೊಂಡಿದ್ರೆ, ಅಥವಾ ಐದನೇ ಮನೆ ಆರನೇ ಮನೆ ಮಕರ ಮತ್ತು ಕುಂಭ ಶೇರ್ ಮಾಡ್ಕೊಂಡಿದ್ರೆ, ಅಥವಾ ಎಂಟನೇ ಮನೆ ಒಂಬತ್ತನೇ ಮನೆ ಮಕರ ಕುಂಭ ಶೇರ್ ಮಾಡ್ಕೊಂಡಿದ್ರೆ, ಈ ಥರ ಒಂಬತ್ತು ವರ್ಷ ಕಷ್ಟ ಒಂಬತ್ತು ವರ್ಷ ಸುಖ, ಈ ಥರದ್ದು ಹಾಫ್ ಹಾಫ್ ಪಾರ್ಟು ಡಿವೈಡ್ ಮಾಡ್ಕೊಳತ್ತೆ ಅವು. ಸೊ ಇದು ಒಂದು ಊಹೆ ಇಲ್ಲಿ ನೋಡ್ಕೋಬೋದು. ಈಗ ಶನಿ ಮಹಾದಶೆ ಒಂದು ಮುಗೀತಾ ಬಂತು, ಮುಗೀತು. ಬುಧ ಮಹಾದಶೆ ಸ್ಟಾರ್ಟ್ ಆಯಿತು. ಮತ್ತು ಶನಿ ಮಹಾದಶೆ ಒಳಗಡೆ ಶನಿ ಸಾಡೆ ಸಾತಿನೂ ಆಗಿ ಹೋಗಿದೆ ಮಕರ ರಾಶಿಯವರಿಗೆ. ಲಾಂಗೆಸ್ಟ್ ಒಂದು ಏಳುವರೆ ವರ್ಷ ಶನಿ ಸಾಡೆ ಸಾತಿ ಒಳಗಡೆ ಶನಿ ದಶ ಶನಿ ದಶೆ ಒಳಗಡೆ ಶನಿ ಸಾಡೆ ಸಾತಿ one of the most deadliest ಇರುತ್ತೆ ತುಂಬ ಜನರಿಗೆ. ಸೊ ಇಲ್ಲಿ ಊಹೆ ನಾವು ಮಾಡ್ಕೋಬೋದು. ಇಲ್ಲಿ ಏನೋ ಒಂದು ಶನಿಯ ಕಾರಣದಿಂದಾಗಿ, ಶನಿಯ ಮಹಾದಶ ಕಾರಣದಿಂದಾಗಿ, ಶನಿಯ ಅನ್ ಸಾಡೆ ಸಾತಿಯಿಂದಾಗಿ ವ್ಯಕ್ತಿ ಎಷ್ಟೇ ಒಬ್ಬ ದೈವಭಕ್ತನಾಗಿರ್ಬೋದು, ದೇವರು ದೇವರು ಅಂತಂತಿರ್ಬೋದು, ದೇವಸ್ಥಾನಗಳಿಗೆ ದಾನ ಮಾಡಿರ್ಬೋದು ಕೂಡ ಕರ್ಮ ಬಿಡೋದಿಲ್ಲ ಅನ್ನುವಂಥದ್ದು ಸ್ಪಷ್ಟವಾದ ಸತ್ಯಾಂಶಗಳು ಗ್ರಹಗಳು ಇಲ್ಲಿ ನೀಡಲಿಕ್ಕೆ ಪ್ರಯತ್ನ ಮಾಡಿದವೆ. ಸೊ ಇದೆಲ್ಲವೂ ಕೂಡ ಈಗ ನೋಡಿ, ಆಫ್ಟರ್ ಶನಿ ಸಾಡೆ ಸಾತಿ, ಆಫ್ಟರ್ ಶನಿ ಮಹಾದಶ ವ್ಯಕ್ತಿ ಎಷ್ಟು ಹಂಬಲ್ ಆಗಿದೆ. ನೀವು ಪಾಡ್ಕಾಸ್ಟ್ ನೀವು ವೀಕ್ಷಣೆ ಮಾಡಿದರೆ ವ್ಯಕ್ತಿಯ ಮಾತಿನ ವರಸೆ ಬದಲೇ ಆಗಿದೆ. ಒಂದು ದುಡ್ಡಿನ ಅಹಂಕಾರ ಏನಿದೆ ಅದೊಂಚೂರು ತಗ್ಗಿರುವಂತೆ ಕಾಣ್ತಾ ಇದೆ. ಸೊ ಹಂಬಲ್ ಆಗಿದ್ದಾನೆ ವ್ಯಕ್ತಿ. ಭಯ, ಶಿಸ್ತು, ಒಂದು ಟ್ರೆಡಿಷನ್ಸು, ಗುರು ಭಕ್ತಿ ಇದೆಲ್ಲವೂ ಕೂಡ ವ್ಯಕ್ತಿಗೆ ಬರಲಿಕ್ಕೆ ಆರಂಭಿಸ್ತದೆ. ಸೊ ಇದೆಲ್ಲ ಗ್ರಹಗತಿಗಳು ತಮ್ಮ ಪ್ರಭಾವವನ್ನು ಬೀರಿ ಒಬ್ಬ ವ್ಯಕ್ತಿಯನ್ನು ಬದಲಾಯಿಸಲಿಕ್ಕೆ ಬರುವಂತಹ ಒಂದು ಮಹಾದಶ, ಅಂತರ್ದಶ ಶನಿ ಸಾಡೆ ಸಾತಿ ಮಿತ್ರೆ. ಸೊ ಅಗೇನ್ ವಿಜಯ್ ಮಲ್ಯನ್ ಮೇಲೆ ಈಗ ಸಮಯ ಅಂತೂ ಗೊತ್ತಿಲ್ಲ, ಅಕಸ್ಮಾತ್ ಶನಿ ಮುಗಿದಿದೆ, ಬುಧ ಸ್ಟಾರ್ಟ್ ಆಗಿದ್ದಾನೆ ಅಂದರೆ ಸಮಥಿಂಗ್ ಏನೋ ಮತ್ತೆ ಬಿಸ್ನೆಸ್ ರಿಲೇಟೆಡ್ ಮತ್ತೆ ರೀಗೇನ್ ಮಾಡ್ಕೊಳ್ಳುವಂಥ ಚಾನ್ಸಸ್ ಭಾಳ ದಟ್ಟವಾಗಿರುತ್ತೆ. ಜಸ್ಟ್ ವೇಟ್ ಆ್ಯಂಡ್ ವಾಚ್ ಮಾಡೋಣ.